ರಾಜಭವನ ಠಾಣೆಯಾಗಿದೆ ಅಂತ ಕಾಂಗ್ರೆಸ್ನವರು ಹೇಳಿಕೆಯನ್ನು ಕೊಡ್ತಾ ಇದ್ರು. ಇದೇ ವಿಚಾರವಾಗಿ ಇಡೀ ಕಾಂಗ್ರೆಸ್ ಸರ್ಕಾರವೇ ಮುಸ್ಲಿಮರ ಬೆನ್ನಿಗೆ ನಿಂತಿದೆ ಅಂತೇಳಿ ಕಲಬುರಗಿಯಲ್ಲಿ ಚಕ್ರವರ್ತಿ ಸೂಲಿಬೆಲೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹಿಂದೂಗಳ ವಿರುದ್ಧ ಕೂಗಾಡುವ ಕೆಲಸವನ್ನ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು ಎನ್ನುವುದಾಗಿ ಆಕ್ರೋಶ ವ್ಯಕ್ತಪಡಿಸುವಂತ ಕೆಲಸವನ್ನ ಚಿಂತಕ ಚಕ್ರವರ್ತಿ ಸೂಲಿಬೆಲೆ ಮಾಡಿದ್ದಾರೆ.
ಈ ಸರ್ಕಾರ ಅಧಿಕೃತವಾಗಿ ಅಧಿಕಾರಕ್ಕೆ ಬಂತೋ ಅವತ್ತೇ ಇವರು ತುಂಬ ಸ್ಪಷ್ಟವಾಗಿ ಹೇಳಿದ್ರು, ಇದು ಮುಸಲ್ಮಾನರ ಸರ್ಕಾರ, ಮುಸಲ್ಮಾನರು ವೋಟ್ ಮಾಡಿದ ಸರ್ಕಾರ. ನಾನು ಒಬ್ಬಿಬ್ಬರು ಮಾತನ್ನು ಹೇಳ್ತಿಲ್ಲ, ಇದನ್ನ ಸ್ವತಃ ಮುಖ್ಯಮಂತ್ರಿ ಹೇಳಿದ್ರು, ಗೃಹ ಸಚಿವರು ಹೇಳಿದ್ರು, ಇದನ್ನ ಅನೇಕರು ಮತ್ತೆ ಮತ್ತೆ ಇದನ್ನು ಹೇಳಿದ್ದು. ಅದು ಎಷ್ಟರ ಮಟ್ಟಿಗೆ ಮುಸಲ್ಮಾನರಿಗೆ ಒಂದು ಶಕ್ತಿ ತುಂಬಿಟ್ಟಿದೆ ಅಂತಂದ್ರೆ ಈ ಇಡೀ ಗೌರ್ಮೆಂಟ್ ನಮ್ದು ಅನ್ನೋ ಥರದ ಭಾವನೆ. ನೀವು ಎಲ್ಲೇ ಗಣೇಶೋತ್ಸವ ನಡೆದ್ರು ಕಲ್ಲೆಸಿತಾರೆ, ನೀವು ಪೆಟ್ರೋಲ್ ಬಾಂಬ್ಗಳನ್ನು ಕೈಯಲ್ಲಿ ಇಟ್ಕೋತಾರೆ, ಕತ್ತಿ ತಲ್ವಾರ್ ತೆಗೆದುಕೊಂಡು ಮುಂದಕ್ಕೆ ಬರ್ತಾರೆ. ತ್ರೀ ಒನ್ ತ್ರೀ ಅನ್ನುವಂಥ ಬ್ಯಾನರ್ ಬಾಗಲಕೋಟೆಯಲ್ಲಿ ದೊಡ್ಡ ದೊಡ್ಡದಾಗಿ ಕಾಣುತ್ತೆ. ತ್ರೀ ಒನ್ ತ್ರೀ ಅಂತಂದ್ರೆ ಅಲ್ಬದ್ರ ಯುದ್ಧದ ಘಟನೆ ಅದು. ಆ ಯುದ್ಧದಲ್ಲಿ ಪ್ರಾಫೆಟ್ ಮೊಹಮ್ಮದ್ ಪೈಗಂಬರರ ಜೊತೆಗೆ ಮುನ್ನೂರ ಹದಿಮೂರು ಜನ ಇದ್ರು. ನಾವು ಆ ಪ್ರಮುಖವಾದ ಯುದ್ಧವನ್ನು ಹೇಗೆ ಗೆದ್ವು, ಆ ಯುದ್ಧವನ್ನು ಮತ್ತೆ ಗೆಲ್ತೀವಿ ಅನ್ನುವಂಥ ಪರಿಕಲ್ಪನೆಯನ್ನ ಅವ್ರು ಹುಚ್ಚಾಪಟ್ಟ ಈ ತರ ಹಾಕೊಳ್ತಿದ್ದಾರೆ. ಅಂದ್ರೆ ಇದನ್ನ ನಿಯಂತ್ರಣ ಮಾಡುವ ಸಾಮರ್ಥ್ಯ ಇಲ್ಲದ ಸರ್ಕಾರವನ್ನ ನಿರ್ವೀರ್ಯ ಸರ್ಕಾರ ಅನ್ಬೇಕು ಅಂತ ಬೇರೆ ವಿಧಿ ಇಲ್ಲ. ಸರ್ಕಾರ ಇದನ್ನ ನಿಯಂತ್ರಣ ಮಾಡೋದು ಹೇಗೆ ಗೊತ್ತಾ? ಯಾರು ಕಲ್ಲೆಸಿತಾರೋ ಅವರನ್ನ ಕಂಟ್ರೋಲ್ ಮಾಡೋದಲ್ಲ, ಯಾರು ಮೆರವಣಿಗೆ ಮಾಡ್ತಾರೋ ಅವ್ರಿಗೆ ಮೆರವಣಿಗೆ ಮಾಡ್ಲಿಕ್ಕೆ ಪರ್ಮಿಷನ್ ಕೊಡದೇ ಇರೋದು, ಅವ್ರು ಡಿಜೆನ್ ಕಿತ್ಕೊಂಡು ಹೋಗೋದು, ಅವರು ಭಜನೆ ಹಾಡ್ಕೊಂಡು ನೃತ್ಯ ಮಾಡ್ತಾರೆ ಅಂತಂದ್ರೆ ಅದಕ್ಕೆ ಪರ್ಮಿಷನ್ ಕೊಡದೇ ಇರೋದು, ಇದು ಈ ಅವಸ್ಥೆ. ಕರ್ನಾಟಕದ ಜನ ಇದನ್ನ ತುಂಬಾ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕಾಗಿದೆ. ಯಾಕೆ ಅಂತಂದ್ರೆ ಗಣೇಶನನ್ನ ತೆಗೆದುಕೊಂಡು ಹೋಗಿ ನೀವು ಅರೆಸ್ಟ್ ಮಾಡಿಕೊಂಡು ನಿಮ್ ವ್ಯಾನಲ್ಲಿ ಕೂರಿಸ್ಕೊಳ್ತೀರಾ ಅಂತಂದ್ರೆ ಎಂತ ನಿರ್ಲಜ್ಜವಾಗಿರುವಂತ ಮತ್ತು ಹಿಂದೂ ವಿರೋಧಿಯಾಗಿರುವಂತ ಸರ್ಕಾರ ಇದೆ ಅಂತ ಎಂಥವನಿಗೂ ಗೊತ್ತಾಗುತ್ತೆ. ಬಹುಶಃ ನನಗನ್ಸುತ್ತೆ ಸರ್ಕಾರವೇ ಇದ್ರ ಹಿಂದೆ ನಿಂತುಕೊಂಡು ಅವ್ರಿಗೆ ಬೆಂಬಲ ಕೊಟ್ಟು ನೀವು ಇದನ್ನೆಲ್ಲ ಮಾಡಿ ಅಂತ ಹೇಳ್ತಾ ಇದೆ ಅಂತ ಅನ್ಸುತ್ತೆ. ನೀವೇ ಯೋಚನೆ ಮಾಡಿ, ಹಂಪಿಯಲ್ಲಿ ಹಂಪಿಯನ್ನ ಒಂದು ನಾವು ಹೆರಿಟೇಜ್ ಸಿಟಿ ಅಂತ ಭಾವಿಸೋದಾದ್ರೆ, ಅಲ್ಲಿನ ಪ್ರತಿಯೊಂದು ಜಾಗವನ್ನು ಅದು ಭಾವಿಸೋದಾದ್ರೆ ಅಲ್ಲಿರುವಂಥ ಧ್ವಜಸ್ತಂಭಗಳು ಅಥವಾ ಎಲೆಕ್ಟ್ರಿಕಲ್ ಕಂಬಗಳ ಮೇಲೆ ಬಿಲ್ಲು ಬಾಣಗಳಿದ್ರೆ ಅದನ್ನು ತೆಗಿಬೇಕು ಅನ್ನುವಂಥ ಆರ್ಡರ್ ಅನ್ನು ಸರ್ಕಾರ ಕೊಡುತ್ತೆ. ಆಮೇಲೆ ನಾಚಿಕೆ ಪಟ್ಟು ಅದನ್ನು ವಾಪಸ್ ತೆಗೆದುಕೊಳ್ಳೋ ಪ್ರಯತ್ನ ಇದೆ ಅಂತಂದ್ರೆ ಈ ಸರ್ಕಾರದಿಂದ ಹೆಚ್ಚಿನದನ್ನು ನಿರೀಕ್ಷಿಸಲಿಕ್ಕೇನು ಸಾಧ್ಯ ಇಲ್ಲ. ಆಮೇಲೆ ಎರಡನೇದು, ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದಾಗಲೆಲ್ಲ ಈ ಥರದ ವಿಶ್ವಾಸ ಮುಸಲ್ಮಾನರಿಗಿರೋದು ಕಂಡು ಬರುತ್ತೆ. ಡಿ ಜೆ ಹಳ್ಳಿ, ಕೆ ಜೆ ಹಳ್ಳಿಯಲ್ಲಿ ಸ್ವಯಂ ತಮ್ಮ ಶಾಸಕರ ಮನೆಯನ್ನ ಪುಡಿ ಮಾಡಿದಾಗ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚ ಹಚ್ಚಿದಾಗಲೇ ಅವ್ರ ಜೊತೆಯಲ್ಲಿ ನಿಂತಿದ್ದ ಈ ಸರ್ಕಾರದಿಂದ ಹೆಚ್ಚಿನದೇನು ನಿರೀಕ್ಷಿಸಲಿಕ್ಕೆ ಸಾಧ್ಯ ಇಲ್ಲ. ಇದು ಮೊದಲೇ ಗೊತ್ತಿತ್ತು, ಅದನ್ನು ಅವರು ಅಧಿಕೃತವಾಗಿ ಮಾಡ್ತಾ ನಾವು ಹಿಂದೂ ವಿರೋಧಿ ಅಂತ ಸ್ಪಷ್ಟವಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.